ಏನ್ ಹೇಳ್ತೀರಾ ಸರ್?
ಈಗ ನಾನು ಈ ರಾಮ ಮಂದಿರದ ವಿಚಾರಕ್ಕೆ ಬರೋದಿಲ್ಲ. ಅವ್ರು ಏನಾರ ಮಾತಾಡ್ಕೊಳ್ಳಿ, ನನಗೆ ರಾಮ ಮಂದಿರದ ಬಗ್ಗೆನೂ ಬರಲ್ಲ. ನನಗೆ ಹೇಳುವೆ, ಮಠಾಧಿಪತಿಗಳು ಬೀದಿಗೆ ಬರೋದೇ ನಂಗೆ ಹಿಡಿಸಲ್ಲ. ನನ್ನ ಚಿಂತನೆ, ಮಠಾಧಿಪತಿಗಳು ಬೀದಿಗೆ ಬರೋದೇ ನಂಗೆ ಹಿಡಿಸೋದಿಲ್ಲ. ಇವರಿಬ್ಬರು ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಒಂದು ಭಾರಿ ಇದಕ್ಕೆ ಇದೊಂಥರ ಎಲ್ಲ ಕಡೆ ಗದ್ದಲ ನಡೀಲಿ, ಕುಮಾರಸ್ವಾಮಿ ಹಿಂಗೆ ಹೇಳಿದ್ರು, ಸಿದ್ದರಾಮಯ್ಯ ಹಿಂಗೆ ಹೇಳಿದ್ರು, ನಡೀಲಿ ಅಂತ. ನನಗನ್ನಿಸ್ತದೆ ಸಿದ್ದರಾಮಯ್ಯ ಒಬ್ಬ ಪ್ರಬುದ್ಧ ರಾಜಕಾರಣಿ, ನನಗೆ ಗೊತ್ತು ನಂಗೆ. ಅವರು ಈ ಹಂತಕ್ಕೆ ಅವರು ಇಳಿಬಾರ್ದು. ಕುಮಾರಸ್ವಾಮಿ ಇಳ್ಕೊಳ್ಳಿ, ಯಾರ ಬಗ್ಗೆ ಏನಾರ ಮಾತಾಡ್ಕೊಳ್ಳಿ.
ಅಲ್ಲ, ಸ್ವತಃ ಅವರೇ ಊರೂರ್ಲಿ ರಾಮ ಮಂದಿರ ಕಟ್ಟಿಸ್ತಾ ಇದ್ದಾರೆ.
ಯಾರು?
ಸಿದ್ದರಾಮಯ್ಯ ಅವರು.
ಹೌದೌದು, ರಾಮ ಮಂದಿರ ಕಟ್ಸ್ಬಿಟ್ಟು ಈಗ ಅವರು ಕಟ್ಸೋದು ಬಿಡೋದು ನನಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ.
ನಿಮ್ಗೇನಾದ್ರು ದೋಣಿಗೆ ಕೇಳಿದ್ರ ಸರ್ ಬಿಜೆಪಿ ಅವರು?
ಯಾವುದು?
ರಾಮಂದಿರ ಕಟ್ಟಕ್ಕೆ ಬಿಜೆಪಿ ಅವರು ದೇಣಿಗೆ ಕೇಳಿದ್ರ ಅಂತ ಸರ್?
ಯಾರು?
ಏನಾರ ಕೇಳಿದ್ರ?
ಇಲ್ಲ, ಅವ್ರಿಗೆ ಗೊತ್ತು ಹೋಟೆಲ್ನಾಗ ದುಡ್ಡಿಲ್ಲ, ಅದನ್ನ ಕೇಳೋದು ಬೇಡ ತೀರ್ಮಾನ. ನನಗೆ ಅವರು ದೇಣಿಗೆ ಕೇಳಿಲ್ಲ. ಈಗ ನನ್ನ ಬಾಯಿಲಿ ಯಾರು ಅಂದ್ಬಿಟ್ರೆ ತಿರುಗಿ ಅದೊಂದು ದೊಡ್ಡದಾಗುತ್ತೆ. ಇದು ಯಾತಕ್ಕೆ ಅವ್ರಿಗೆ ದೇಣಿಗೆ ಬೇಕಾ? ದೇಣಿಗೆ ಬೇಕಾ ಅವ್ರಿಗೆ?
ಸರ್, ನಮ್ಮ ಪ್ರಶ್ನೆ, ಸಿದ್ದರಾಮಯ್ಯ
ಹಾಂ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಕಡೆ ಊರಲ್ಲೇ.